ನಿಮ್ಮೆಲ್ಲರಿಗೂ ಸ್ವಾಗತಿಸ್ತೇನೆ. ಈಗಾಗಲೇ ಬಹುಶಃ ನೀವೆಲ್ಲ ಮಾಧ್ಯಮದಲ್ಲಿ ನೋಡಿದ್ದೀರಿ, ವಿಚಾರವನ್ನು ತಿಳ್ಕೊಂಡಿದ್ದೀರಿ. ಇದು ಭಾಳ ವರ್ಷಗಳ ಒಂದು ಬೇಡಿಕೆ, ಜನರ ಸಾರ್ವಜನಿಕರ ಬೇಡಿಕೆ ಇತ್ತು. ಅದರಿಂದ ಭಾಳಷ್ಟು ಅನಾನುಕೂಲ ಆಗ್ತಾಯಿತ್ತು. ಆ ದೃಷ್ಟಿಯಿಂದ ಸರ್ಕಾರ ಒಂದು ಕ್ರಮ ಕೈಗೊಂಡು ಮಾನ್ಯ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಈ ಒಂದು ಯೋಜನೆಯನ್ನು ಪ್ರಾರಂಭ ಮಾಡಿದ್ದಾರೆ. ಇದು ಬಹುಶಃ ಮೂರ್ತಿ ಪ್ರಸ್ತಾಪ ಮಾಡಿದಂಗೆ ಏಜೆಂಟ್ಗಳು ಅವರು ಇವರು ಏನಾದ್ರು ಅವಕಾಶ ಇದೆಯಾ ಅಂತ, ಯಾವುದೇ ಏಜೆಂಟ್ರಿಗೆ ಅವಕಾಶ ಇಲ್ಲ. ಯಾರಾದರೂ ಆ ಥರ ಏಜೆಂಟ್ ಮಾಡೋ ಅಂಥವ್ರು ಏನಾದ್ರು ನಮ್ಮ ಗಮನಕ್ಕೆ ಬಂದರೆ ಅವ್ರ ಮೇಲೆ ಕ್ರಮ ಕೈಗೊಳ್ತೀವಿ. ಇಲ್ಲಿ ಯಾರೂ ಇಲ್ಲ ಕಮಿಷನ್ ತಗೊಂಡು ಮಾಡಿಕೊಡೋದು ಅದು ಇದೇನಿಲ್ಲ. ನಾವೇ ವೈಯಕ್ತಿಕವಾಗಿ ಕೇಂದ್ರ ಕಚೇರಿ ಜೊತೆಗೆ 4 ಭಾಗ ಜಾಗದಲ್ಲಿ ಈ ಖಾತೆ ಮಾಡಲಿಕ್ಕೆ ನಾವು ಅವಕಾಶವನ್ನು ಮಾಡಿಕೊಟ್ಟಿದ್ದೀವಿ. ಮತ್ತು ಗಾಂಧಿನಗರ ಪಾರ್ಕ್ ಹತ್ರ ಮಾಡ್ತೀವಿ, ಮತ್ತು ಶಾರದಾ ನಗರ ಬಯಫ್ ಕಚೇರಿ ಹತ್ರ, ಆಮೇಲೆ ಹೌಸಿಂಗ್ ಬೋರ್ಡ್ ಕಾಲೋನಿಯಲ್ಲಿ ಮಾಡ್ತಿದ್ವಿ, ಹಳೆಪಾಳ್ಯ ರಾಮ ಮಂದಿರ, ಹೀಗೆ ಒಟ್ಟು ಕೇಂದ್ರ ಕಚೇರಿ ಬಿಟ್ಟು 4 ಸ್ಥಳದಲ್ಲಿ ನಾವು ಮಾಡ್ತಾ ಇರೋದ್ರಿಂದ ಬಹುಶಃ ಸಾರ್ವಜನಿಕರಿಗೆ ಅನಾನುಕೂಲ ಆಗಲ್ಲ ಅಂತ ನಾನಾದರೂ ಭಾವಿಸಿದ್ದೇನೆ. ಪಾಪ ಜನರು ಭಾಳ ವರ್ಷಗಳಿಂದ ಕೇಳ್ತಾಯಿದ್ರು, ಅದಕ್ಕೆ ಕಾಲ ಕೂಡಿ ಬಂದಿರಲಿಲ್ಲ. ಈಗಾಗಲೇ ಕೂಡಿ ಬಂದಿದೆ. ಅದಕ್ಕೋಸ್ಕರ ಈ ಸೌಲಭ್ಯನ 2016ರಲ್ಲಿ ಜಾರಿಗೊಳಿಸಿದ್ವಿ. ಯಾವುದನ್ನು ಹಳೆ ಪದ್ಧತಿಯಲ್ಲಿ ಈ ಆಸ್ತಿನ. ಸೊ ಅದಾದ ನಂತರ 9 ವರ್ಷಗಳ ಕಾಲ ಸುಮಾರು 14,000 ಈ ಖಾತೆಗಳನ್ನು ಮಾಡಿಕೊಟ್ಟಿದ್ದೀವಿ ನಾವು. ಈಗ ಇತ್ತೀಚೆಗೆ ಈ ಖಾತೆ ತಂತ್ರಾಂಶ ಬಂದ ಮೇಲೆ ಈ ಖಾತೆಗಳನ್ನ ಬಡಾವಣೆಗಳ ಆಸ್ತಿಗಳಿಗೆ ಈ ಖಾತೆ ನೀಡದೇ ಇರೋದರಿಂದ ಇದು ಸರ್ಕಾರದ ಗಮನಕ್ಕೆ ಬಂದಿದ್ದರಿಂದ ಇದನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಸಾರ್ವಜನಿಕರಿಗೆ ಉಂಟಾಗ್ತಿದ್ದ ತೊಂದರೆಯನ್ನು ನಿಲ್ಲಿಸಬೇಕು ಅಂತ ಹೇಳಿದ್ದೇವೆ. ಇದು ಫೆಬ್ರವರಿ 2025ರಲ್ಲಿ ತಿದ್ದುಪಡಿ ತರಲಾಗಿದೆ. ಸೊ ಅದ್ರ ಪ್ರಕಾರ 10/9/2024ರ ಪೂರ್ವದಲ್ಲಿ ನೋಂದಣಿಯಾದ ಅನಧಿಕೃತ ಸ್ವತ್ತುಗಳಿಗೆ ಈ ಖಾತಾ ನೀಡಲು ಅವಕಾಶ ನೀಡಲಾಗಿದೆ. ಇಲ್ಲಿ 10/9/2024ರ ಪೂರ್ವದಲ್ಲಿ. ಸೊ ಅದ್ರ ಜೊತೆ ಅದ್ರ ಮಾಹಿತಿ ನಿಮಗೆಲ್ಲ ಕೊಟ್ಟಿದ್ದೀನಿ. ಮತ್ತು ಆರನೇ ಅಂಶ ಅಂದರೆ ಈ ಅನಧಿಕೃತ ಆಸ್ತಿಗಳ ಆಸ್ತಿ ತೆರಿಗೆ ವ್ಯಾಪ್ತಿಗೆ ಒಳಪಡಿಸಿ ಪ್ರತ್ಯೇಕ ವಿ ರಿಜಿಸ್ಟರ್ನಲ್ಲಿ ದಾಖಲಿಸಿ ಅವಕಾಶ ಕಲ್ಪಿಸಿದ್ದೀವಿ. ಇದರಿಂದ ತಿಪಟೂರು ನಗರಸಭೆ ಹೆಚ್ಚಿನ ಆಸ್ತಿ ತೆರಿಗೆ ಸಂಗ್ರಹಣೆಯೂ ಆಗ್ತದೆ, ಅನುಕೂಲನೂ ಸಾರ್ವಜನಿಕರಿಗೆ ಆಗ್ತದೆ. ಈ ಖಾತೆಯಿಂದ ದೊರಕತಕ್ಕಂಥ ವಹಿವಾಟು ನಡೆಸೋದಕ್ಕೆ ಅನುಕೂಲ ಆಗುತ್ತೆ. ಸೊ ಈ